Drishti Bottu serial Colors ಕನ್ನಡದಲ್ಲಿ ಇತ್ತೀಚೆಗಷ್ಟೇ ಶುರುವಾಗಿದೆ. ಸೀರಿಯಲ್ ಕತೆ ಅದ್ಭುತವಾಗಿ ಮೂಡಿ ಬರ್ತಾ ಇದ್ದು, ಕಡಿಮೆ ಸಮಯದಲ್ಲಿ ಈ ಸೀರಿಯಲ್ಗೆ ವೀಕ್ಷಕರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಬಡ ಕುಟುಂಬದಲ್ಲಿ ಸುಂದರವಾದ ಹೆಣ್ಣು ಮಗಳು ಹುಟ್ಟಿದ್ರೆ ಏನೆಲ್ಲ ತೊಂದರೆ ಅನುಭವಿಸಬೇಕಾಗುತ್ತೆ, ಆಕೆಯ ರಕ್ಷಣೆಗಾಗಿ ಕುಟುಂಬ ಏನೆಲ್ಲ ಕಷ್ಟಪಡಬೇಕಾಗುತ್ತೆ ಅಂತ ಸೀರಿಯಲ್ನಲ್ಲಿ ತೋರಿಸಲಾಗ್ತಿದೆ. ಕುರೂಪಿ ಅಂತ ದೃಷ್ಟಿಯನ್ನ ಹೀಯಾಳಿಸುತ್ತಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈಗ ಆಕೆಯ ಸೌಂದರ್ಯ ದರ್ಶನವಾಗಿದೆ. ಹೀಗಾಗಿ ದೃಷ್ಟಿ ಹಿಂದೆ ಬಿದ್ದಿದ್ದಾನೆ. ಇದೀಗ ಆತನಿಂದ ದೃಷ್ಟಿಯನ್ನ ಕಾಪಾಡೋದೇ ಆಕೆಯ ತಾಯಿಗೆ ದೊಡ್ಡ ಸವಾಲಾಗಿದೆ. ಇದೀಗ ಈ ಪೊಲೀಸ್ ಆಫೀಸರ್ ನಟನೆ ಬಗ್ಗೆ ವೀಕ್ಷಕರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಅಷ್ಟಕ್ಕೂ ಈ ಪೊಲೀಸ್ ಆಫೀಸರ್ ಯಾರು ಅನ್ನೋದನ್ನ ಹೇಳ್ತೇನೆ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ದಂತದ ಗೊಂಬೆಯಂತಿರುವ ದೃಷ್ಟಿ. ಆದ್ರೆ ಬಾಲ್ಯದಿಂದಲೂ ಆಕೆ ಅಮ್ಮ ದೇಹದ ತುಂಬಾ ಕಪ್ಪು ಬಣ್ಣವನ್ನ ಹಚ್ಚಿ ಆಕೆಯ ಅಂದವನ್ನ ಮರೆಮಾಚ್ತಾಳೆ. ಕಾರಣ, ಅವರಿರುವ ಸ್ಲಮ್ನಂತಹ ಪ್ರದೇಶದಲ್ಲಿ ಸುಂದರವಾಗಿರುವ ಹೆಣ್ಣಿನ ಮೇಲೆ ಯಾವಾಗ ಯಾರ ಕಣ್ಣು ಬೇಕಾದ್ರೂ ಸಹ ಬೀಳುತ್ತೆ ಅನ್ನೋ ಭಯ. ಹೀಗಾಗಿ ಇಡೀ ಸಮಾಜದ ಕಣ್ಣಿನಿಂದ ದೃಷ್ಟಿಯ ಅಂದವನ್ನ ಮುಚ್ಚಿಟ್ಟಿದ್ಲು ಅವಳ ಅಮ್ಮ. ಆದ್ರೆ ದೃಷ್ಟಿಯ ನಿಜ ಬಣ್ಣ ಎಲ್ಲರ ಮುಂದೆ ಬಯಲಾಗಿದೆ. ಮಳೆರಾಯನ ಆಶೀರ್ವಾದ, ದೇಹದ ಕಪ್ಪೆಲ್ಲ ತೊಳೆದು ಅತಿಲೋಕದ ಸುಂದರಿಯಂತೆ ಪಳಪಳ ಹೊಳೆಯುತ್ತಿದ್ದಾಳೆ. ಇನ್ಸ್ಪೆಕ್ಟರ್ ಕಣ್ಣಿಗೆ ಬಿದ್ದಿರುವ ದೃಷ್ಟಿಯನ್ನ ಕಾಪಾಡಿಕೊಳ್ಳೋದೇ ಅಮ್ಮನಿಗೆ ಕಷ್ಟವಾಗಿದೆ. ತನ್ನ ಕೆಟ್ಟತನದಿಂದಲೇ ದೃಷ್ಟಿ ಮತ್ತು ಆಕೆಯ ಮನೆಯವರಿಗೆ ಹಿಂಸೆ ಕೊಡುತ್ತಾ ತಾನು ದೃಷ್ಟಿಯನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಿರ್ತಾನೆ. ಆಕೆಯನ್ನ ಕರೆದುಕೊಂಡು ಸಿನಿಮಾಗೆ ಕೂಡ ಹೋಗಿದ್ದಾನೆ. ಆಕೆಯ ಜೊತೆ ಕೆಟ್ಟದಾಗಿ ವರ್ತಿಸಿದ್ದಾನೆ. ಇದೀಗ ಇನ್ಸ್ಪೆಕ್ಟರ್ ವರ್ತನೆ ವೀಕ್ಷಕರಿಗೆ ಸಿಟ್ಟು ತರಿಸ್ತಿದೆ. ಅಂದ್ಹಾಗೆ ಇನ್ಸ್ಪೆಕ್ಟರ್ ಪಾತ್ರ ಮಾಡ್ತಿರುವ ನಟನ ನಿಜವಾದ ಹೆಸರು Raghu Shivamogga. ಸೀರಿಯಲ್ನಲ್ಲಿ ಖಳನಾಯಕನಾಗಿ ಕಾಣಿಸಿಕೊಂಡಿರುವ Raghu Shivamogga ಆ ಪಾತ್ರಕ್ಕೆ ಸಖತ್ತಾಗಿ ಸೂಟ್ ಆಗ್ತಿದ್ದಾರೆ. ಅವರ ನಟನೆಗೆ ವೀಕ್ಷಕರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಂದ್ಹಾಗೆ Raghu Shivamogga ಸಾಮಾನ್ಯ ಕಲಾವಿದರಲ್ಲ, ರಂಗಭೂಮಿಯಿಂದ ಬಂದವರು. ಶಿವಮೊಗ್ಗದ ಗೋಪಾಳದ ಗಲ್ಲಿಯವರು. ಚಿಕ್ಕ ವಯಸ್ಸಿನಲ್ಲೇ ಮಿಮಿಕ್ರಿ ಮಾಡಿಕೊಂಡು ಬೆಳೆದವರು. ಆ ನಂತರ ನೀನಾಸಂ ಸೇರಿಕೊಂಡ್ರು. ಅಲ್ಲಿಂದ ನಿರ್ದೇಶನದ ಗೀಳು ಹತ್ತಿತ್ತು. ಅಲ್ಲಿಂದ ನಟನಾಗಿ, ನಿರ್ದೇಶಕನಾಗಿ, ಬರಹಗಾರನಾಗಿ ಹೊರಹೊಮ್ಮಿದ್ರು. ಮುಕ್ತ ಧಾರಾವಾಹಿಯಲ್ಲಿ ನಟನೆ ಆರಂಭಿಸಿದ್ರು. ಮೊದಲ ಬಾರಿಗೆ ಮಕ್ಕಳ ರಂಗಭೂಮಿ ಎಂಬ ಕಿರುಚಿತ್ರವನ್ನ ನಿರ್ದೇಶನ ಮಾಡಿದ್ರು. ಅಲ್ಲಿಂದ ಅವರ ಪಯಣ ಯಶಸ್ವಿ ಹಾದಿಯಲ್ಲಿ ಸಾಗ್ತಾ ಹೋಯಿತು. ಚೂರಿಕಟ್ಟೆ ಎಂಬ ಸಿನಿಮಾವನ್ನ Raghu Shivamogga ಅವರೇ ನಿರ್ದೇಶನ ಮಾಡಿದ್ರು. ಇಂಥ ನಿರ್ದೇಶಕ ನಟ ಈಗ ವಿಲನ್ ಆಗಿಯೂ ಎಲ್ಲರನ್ನ ಕಾಡ್ತಿದ್ದಾರೆ. ಇತ್ತೀಚೆಗೆ ಬಿಡುಗಡೆಯಾದ ಭೀಮಾ ಚಿತ್ರದಲ್ಲಿ ಹೊಯ್ಸಳ, ಕೈವ, DDD ಚಿತ್ರದಲ್ಲೂ ಪೊಲೀಸ್ ಆಫೀಸರ್ ಆಗಿ ಗಮನ ಸೆಳೆದಿದ್ರು Raghu Shivamogga. ಇನ್ನು Raghu Shivamogga ಅವರು ನಿರ್ದೇಶಿಸಿರುವ ಕಿರುಚಿತ್ರವೊಂದಕ್ಕೆ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು. ಹೌದು, ಬೇನಾಮಿ ಕೆರೆಯ ಸುಳಿಯ ಕತೆ ಹೊಂದಿದ್ದ ಚೌಕಬಾರ ಎನ್ನುವ ಕಿರುಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿತ್ತು. ಈ ಕಿರುಚಿತ್ರದಲ್ಲಿ ಅಚ್ಯುತ್ ಕುಮಾರ್, ಶರತ್ ಲೋಹಿತಾಶ್ವ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ಈ ಚಿತ್ರವನ್ನ ಥಿಯೇಟರ್ಗಳಲ್ಲೂ ರಿಲೀಸ್ ಮಾಡಿ ಯಶಸ್ವಿಯಾಗಿದ್ರು. ಸದ್ಯ ದೃಷ್ಟಿಬೊಟ್ಟು ಧಾರಾವಾಹಿಗೆ ಜೀವ ತುಂಬುತ್ತಿರುವ Raghu Shivamogga ಅವರ ನಟನೆಗೆ ಅಪಾರ ಮೆಚ್ಚುಗೆ ಲಭಿಸಿದೆ. Raghu Shivamogga ಪಾತ್ರ ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.